ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರ ಅನ್ಕೊಂಡ್ರಿ. ನಾನು ಕೂಡ ಆರಾಮಿದ್ದನು. ಇವಾಗ ನೋಡ್ರಿ ಮಾನವಿ ಹಬ್ಬ ಬಂದೈತಿ. ಮಾನವಿ ಹಬ್ಬಕ್ಕೆ ಸ್ಪೆಷಲ್ ಏನ್ರಿ ಮಾಡ್ಬೇಕಂದ್ರೆ ಇವಾಗ ತರ್ಗ ಮಾಡ್ಬೇಕ್ರಿ. ತರ್ಗ ಮಾಡ್ಲಾಕ ಏನೈತ್ರಲ್ಲ, ಎರಡು ಥರ ತರ್ಗ ಮಾಡಿರಿ ನಾವು. ಎಷ್ಟು ಮಸ್ತ್ ಕಾಣ್ಲತ್ತಾವ ನೋಡ್ರಿ ತರ್ಗ, ಎಷ್ಟು ಬಾರಿ ಕಾಣ್ಲತ್ತಾವ. ಆ ತರ್ಗ ಮಾಡ್ಲಾಕ ಏನೇನು ಹತ್ತತಿ ಏನೇನು ಇಲ್ಲ ಅಂತೇಳಿ ನೋಡೋಣ ಬರ್ರಿ. ನೋಡ್ರಿ, ನಾನು ಗೋಧಿ ಹಿಟ್ಟು ತೊಗೊಂಡನು. ನಾನು ಇವತ್ತ ತರ್ಗ ಮಾಡಾಕಿದ್ದಾನ್ರಿ. ದಸರಾಕ ತರ್ಗ ಮಾಡ್ತಾರೆ ನಮ್ಮ ಕಡೆ. ತರ್ಗ ಅದ್ರ ಸರಿ ಅದಕ್ಕೆ ನಾವು ನಮ್ಮ ಹಳ್ಳಿ ಕಡೆ ಯಾವ ಥರ ಮಾಡ್ತಾರೆ ಅಂತೇಳಿ ನೋಡೋಣ್ರಿ ಬರ್ರಿ. ಈಗ ಇದು ನೋಡ್ರಿ, ನಾನು ಮುಂಚೆನ ಹಿಟ್ಟ ಚಾನ್ಸೇನು.
ಮೈದಾ ಹಿಟ್ಲಿನೂ ಮಾಡ್ತಾರಲ್ಲ?
ಮೈದಾ ಹಿಟ್ಲಿನೂ ಬರ್ತೈತ್ರಲ್ಲ.
ಖರೆ ಮೈದಾ ಹಿಟ್ಟ ಒಂದು ಸ್ವಲ್ಪ ಆರೋಗ್ಯಕ್ಕೆ ಒಳ್ಳೇದು ಅಲ್ಲ ಕೂಡ ಅಲ್ಲ. ಗೋಧಿ ಹಿಟ್ಟೆ ಮಾಡಿದ್ರಿ ಅಂತ ಆರೋಗ್ಯಕ್ಕೂ ಚಲೋ ಇರುತ್ತೆ. ಅದಕ್ಕಾಗಿ ಗೋಧಿ ಹಿಟ್ಟು ತೊಗೊಂಡ ಮಾಡಿರಿ. ತರಗ ಮಾಡಕ್ಕೆ ತರಗ ಮಾಡೋರು ಇದ್ರಂದ್ರೆ ಗೋಧಿ ಹಿಟ್ಟು ಮಾಡಿರಿ.
ಇವು ಎಳ್ಳು,
ಇದೇನು ಬಿಳಿ ಎಳ್ಳನ್ನು ಒಂದು ಸ್ವಲ್ಪ ಹಾಕೊಂಡಿವ್ರಿ ನಾವು.
ನಾನು ರವಾ ತೊಗೊಂಡನ್ರಿ ಈಗ, ಅಂದ್ರೆ ಉಪ್ಪಿಟ್ಟು ರವಾ ರೀ, ಸಣ್ಣ ರವಾ ತೊಗೊಂಡನು, ಚಿರೋಟಿ ರವಾ.
ಸಣ್ಣ ರವೆ, ಚಿರೋಟಿ ರವೆ. ಇದೇನು?
ಕಡ್ಲೆ ಹಿಟ್ಟು.
ಕಡಲೆ ಹಿಟ್ಟು ಎಷ್ಟು ತೊಗೋಬೇಕು?
ಈ ಚಮಚದಲ್ಲೇ 4 ಸ್ಪೂನ್ ಆಗಷ್ಟ ಕಡಲೆ ಹಿಟ್ಟು ತೊಗೊಂಡೇನ್ರಿ ನಾನು. ರುಚಿಗೆ ತಕ್ಕಷ್ಟ ಉಪ್ಪು. ನೋಡ್ರಿ, ನಾನು ಅಜ್ವಾನ್ ತೊಗೊಂಡನ್ರಿ. ಅಜ್ವಾನ ಒಂದು ಸ್ವಲ್ಪ ಈ ಥರ ತಿಕ್ಕಿ ಹಾಕ್ಬೇಕ್ರಿ, ಯಾಕಂದ್ರೆ ಸ್ವಲ್ಪ ಘಮ ಬರ್ತೈತೆ ಅಂತ ಹೇಳಿ ಹಾಕಬೇಕು. ನೋಡ್ರಿ ನೋಡ್ರಿ, ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಲತ್ತೀನಿ ರೀ ನಾ.
ಅರ್ಶಿನ ಪುಡಿ ಹಾಕಿ ಏನು ಮಾಡ್ತಾರೆ, ಚಲೋ ತಂಗಿ ಕೈಲಿ ನಾವು ಕಲಸ್ಬೇಕಾಕೈತ್ರಿ.
ನಾನು ಸ್ವಲ್ಪ ಎಣ್ಣೆ ಕಾಯ್ಲಾಕಿಟ್ಟಿನಿ, ಇವಾಗ ಎಣ್ಣೆ ಹಾಕ್ಲತ್ತೀನಿ ನೋಡ್ರಿ.
ಅಂತೂ ಇಂತೂ ನೋಡ್ರಿ, ಮಾನವಿ ಹಬ್ಬ ಬಂದ ಬಿಡ್ತು. ಈ ಮಾನವಿ ಹಬ್ಬಕ್ಕೆ ಏನೈತಿರಲ್ಲ, ತರಗ ಮಾಡ್ತಾರೆ. ನಮ್ಮ ಉತ್ತರ ಕರ್ನಾಟಕದಾಗ ತರಗ ತರ್ತಾರೆ, ಕಟ್ಟಾಕ ತರಗ ಮಾಡ್ತಾರೆ. ಆ ತರಗನ ಯಾವ ರೀತಿ ಮಾಡೋದು ಹೆಂಗೆ ಅನ್ನೋದನ್ನು ನಾವು ಈ ವಿಡಿಯೋದಾಗ ತೋರಿಸಿ ಕೊಡಾಕತ್ತೀವಿ ರೀ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಕೂಡ ಮಾಡಿರಿ.
ನೋಡ್ರಿ, ನಾನು ಮುಂಚೆನ ಬೆಲ್ಲದ ನೀರ ಮಾಡಿಟ್ಟಿನು. ಇವಾಗ ಬೆಲ್ಲದ ನೀರು ತೊಗೊಂಬರ್ರಿ. ಸ್ವಲ್ಪ ಹಿಟ್ಟ ನೋಡ್ಕೊಂಡು ನೋಡ್ಕೊಂಡು ಬೆಲ್ಲದ ನೀರು ಹಾಕಿ ಕಲಸ್ಕೋಬೇಕ್ರಿ.
ಬೆಲ್ಲದ ನೀರು ಕಡಿಮೆ ಬಿತ್ತಂದ್ರೆ ಮತ್ತೆ ನೀರು ಹಾಕೋಬೋದ.
ಒಂದು ಸ್ವಲ್ಪ ಹಾಕೋಬೋದ್ರಲ್ಲಿ.
ಸ್ವಲ್ಪ ಬೆಲ್ಲದ ಜಾಸ್ತಿ ಬೇಕಂದ್ರೆ ಒಂದು ಸ್ವಲ್ಪ ಬೆಲ್ಲನೂ ಜಾಸ್ತಿ ಹಾಕೋಬೋದಾ. ನೋಡಿರಿ, ಸ್ವಲ್ಪ ಸ್ವಲ್ಪ ನೀರು ತೊಗೊಂಡ ಹಿಟ್ಟನ್ನು ನಾದ್ಕೋಬೇಕಾಕೈತ್ರಿ. ಒಮ್ಮೆಗೆ ನೀರನ್ನು ಹಾಕೋಕ್ಕಾಗೋದಿಲ್ಲ. ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟೇ ನೀರು ತೊಗೊಂಡ ಹಿಟ್ಟನ್ನು ನಾದ್ಕೋಬೇಕಾಕೈತಿ.
ಎರಡು ಥರ ತರ್ಗ ಮಾಡೋದ ಇವತ್ತು ನೋಡೋಣ ಬರ್ರಿ, ಯಾವ ಥರ ಮಾಡ್ಬೇಕಂತ ಹೇಳಿ. ಈ ಥರ ಮೊದಲ ನಾನು ನೋಡ್ರಿ ಉಂಡೆಗಳು ಮಾಡ್ಕೊಳತ್ತೀನಿ ಹಿಂಗೆ. ಈ ಥರ ನೋಡ್ರಿ ನಾನು ಉಳಿ ಮಾಡೀನಿ, ಉಳಿ ತೊಗೊಂಡು ಇವಾಗ ನೋಡ್ರಿ ಲಟ್ಸ್ಬೇಕು ಹಿಂಗೆ. ಸ್ವಲ್ಪ ಎಣ್ಣೆ ಹಚ್ಚಿದ್ರು ನಡಿತೈತಿ, ನೀವು ಹಿಟ್ಟು ಹಚ್ಕೊಂಡ್ರೆ ನಡಿತೈತಿ. ಅಂದ್ರೆ ತಿಳು ಮಾಡಬೇಕು. ನೋಡ್ರಿ ಎಷ್ಟು ತಿಳು ತೊಗೋಬೇಕು ನೀವು. ತಿಳು ಅಂದ್ರೆ ನಿಮ್ಗೆ ಎರಡು ಥರ ಮಾಡಿ ತೋರಿಸ್ನಂತ ಹೇಳಿ ನಾನು. ಈಗ ರೌಂಡ್ ಶೇಪ್ ತೊಗೋಬೇಕಂದ್ರೆ ಇವಾಗ ಕೆಲವು ಮಂದಿಗೆ ರೌಂಡ್ ಶೇಪ್ ಬರಲ್ಲ. ಇವಾಗ ನಿಮ್ಗೆ ತೋರಿಸ್ಕೊಡ್ತಾನೆ ರೌಂಡ್ ಶೇಪ್ ತೊಗೋಬೇಕಂದ್ರೆ ನಿಮ್ಗೆ ಯಾವ ಥರ ಮಾಡ್ಬೇಕಂತ ಹೇಳಿ. ನೋಡ್ರಿ ಈ ಥರ ನೀವು ಒಂದು ಡಬ್ಬಿ ಇದ್ರೂ ತೊಗೋರಿ ನೀವು, ಇಲ್ಲಾಂದ್ರೆ ಒಂದು ರೌಂಡ್ ಸಾಂದ ಒಂದು ಪ್ಲೇಟ್ ಇದ್ರಂದ್ರೆ ಯಾವ ಸೈಜ್ ಎಷ್ಟು ದೊಡ್ಡ ಮಾಡಿರ್ತಾರಲ್ಲ ಆ ಸೈಜ್ ಬರಂತದ ಒಂದು ಪ್ಲೇಟ್ ತೊಗೊಂಡ್ರು ನಡಿತೈತಿ. ಇವಾಗ ನೋಡ್ರಿ ಡಬ್ಬಿ ತೊಗೊಂಡು ನಾನು ನೋಡ್ರಿ ಹಿಟ್ಟು ಇದನ್ನ ಈಗ ಮತ್ತೆ ನೋಡ್ರಿ ಈ ಹಿಟ್ಟನ್ನು ವೇಸ್ಟ್ ಏನು ಮಾಡಂಗಿಲ್ಲ, ಇದನ್ನ ಮತ್ತೆ ಆಮೇಲೆ ನಾದ್ಲಾಕ್ ಬರ್ತೈತ್ರಿ. ನೋಡ್ರಿ ಎಷ್ಟು ತಿಳು ಆಗೈತೆ ನೋಡ್ರಿ. ಈ ಥರ ನಿಮ್ಗೆ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ತಿಳು ಮಾಡ್ಕೋರಿ.
ನಗ್ತೇನೆ.
ಹಿಂಗೆ ತೆಗೆ.
ತೆಗಿ ತೆಗಿ ನಡೀತು ತೆಗಿ ಸಾವಕಾಶ. ಇಷ್ಟೆಲ್ಲ ಅದಲ್ಲ. ಇನ್ನೂ ಹೊಸದಾವ.
ನೋಡ್ರಿ ಒಂದು ಸ್ವಲ್ಪ ಇದಕ್ಕೆ ಅಂದ್ರೆ ಉಂಡೆ ಸ್ವಲ್ಪ ದಪ್ಪ ತೊಗೋಬೇಕಾಕತಿ.
ನಿಮಗೆ ಅಂತಿರಲ್ಲ ಎರಡು ನಮೂನಿ ತೆರಗಾನ ಮಾಡಿ ತೋರಿಸ್ತೀವಿ ಅಂತ ಹೇಳಿದೀವಿ ರೀ. ಈಗ ಮೊದಲೇ ನಮೂನಿ ನೋಡ್ರಿ ಇಲ್ಲಿ ಮಾಡಿಟ್ಟಿವಿ. ಇನ್ನು ಏನಿದಿರಲಿ ಇದು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡಿಲ್ಲ. ಇದು ನೋಡ್ರಿ, ಇದು ಎರಡನೇ ನಮೂನಿ ನೋಡ್ರಿ ಇದು.
ಇದೇನಂತಿಲ್ಲ, ಒಂದು ಸ್ವಲ್ಪ ದಿಪ್ಪ ತೊಗೋಬೇಕಾಕೈತಿ. ಸ್ವಲ್ಪ ದಿಪ್ಪ ತೊಗೋಬೇಕ್ರಿ. ಪುರಿ ಟೈಪ್ ರೀ. ಪುರಿ ನಾವು ಹೆಂಗೆ ಮಾಡ್ತೀವಲ್ಲ ಅದೇ ಥರ ಮಾಡ್ಬೇಕಾಕೈತಿ. ಇಲ್ಲಿ ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವ. ಇದೇ ಥರನ ಎಲ್ಲ ಉಳ್ಳಿಗಳನ್ನ ಮಾಡ್ಕೋಬೇಕ್ರಿ.
ಎರಡು ಥರದ.
ಥರದ ತರಗ ಮಾಡಿ ತೋರಿಸ್ತೀವಿ ಅಂತ ಹೇಳಿದೆವು. ಎರಡನೇ ಥರದ ಏನಂತಿರಲ್ಲ, ಒಂದು ಸ್ವಲ್ಪ ದಿಪ್ಪನ ಉಳ್ಳಿ ಮಾಡ್ಕೋಬೇಕಾಕೈತಿ ರೀ. ಒಂದು ಸ್ವಲ್ಪ ಲಟ್ಸುವಾಗ ಏನಂತಿರಲ್ಲ, ಒಂದು ಸ್ವಲ್ಪ ದಿಪ್ಪ ತೊಗೋಬೇಕಾಕೈತಿ ರೀ. ತಿಳು ಮಾಡಂಗಿಲ್ಲ ಇದು, ಒಂದು ಸ್ವಲ್ಪ ದಿಪ್ಪ ಒಳಗೆ ತೊಗೊಂಡಾಗ ಕಟ್ ಮಾಡ್ಕೋಬೇಕ್ರಿ.
ನೋಡ್ರಿ, ಇವು ಕೂಡ ರೆಡಿ ಆದವು ಈಗ. ಇವಾಗ ನೋಡ್ರಿ, ಎಣ್ಣೆ ಕಾಸ್ಲಾಕ ಇಟ್ಟಿನಿ, ಎಣ್ಣೆ ಕೂಡ ಕಾದೈತ್ರಿ ಈಗ.
ಪಕ್ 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 ಅಂತ. ಗ್ಯಾಸ್ ಏನೈತ್ರಿ ಮೀಡಿಯಮ್ ಇಟ್ಟು ಇಡ್ಬೇಕಾಕೈತ್ರಿ. ತರಗ ಏನೈತ್ರಲ್ಲ ಫ್ರೈ ಮಾಡ್ಕೊಳಾಗ ಏನೈತ್ರಲ್ಲ ಇದು ಸ್ವಲ್ಪ ಗ್ಯಾಸ ಮೀಡಿಯಮ್ ಇಟ್ಟ ಫ್ರೈ ಮಾಡ್ಕೋಬೇಕಾಕೈತಿ. ನೋಡ್ರಿ ಎಷ್ಟು ಮಸ್ತ್ ಬಂದಾವ ನೋಡ್ರಿ. ಇನ್ನೊಂದು ಸಲ ಏನೈತಿಲ್ಲ ಎಣ್ಣೆ ಒಳಗೆ ನಿಮಗೆ ಬಿಟ್ಟು ತೋರಿಸ್ತೀನಿ ನೋಡ್ರಿ. ಸಾಕಾಸ್ ಬಿಡು. ತಿರು.
ಈ ತರಗ ನೋಡ್ರಿ, ಈ ತರಗ ಒಂದು ಸ್ವಲ್ಪ ಬೇರೆ ಥರ ಅದಾವಲ್ರಿ. ಒಂದು ಸ್ವಲ್ಪ ನಾವು ದಿಪ್ಪನ ಹಿಟ್ಟ ಲಟ್ಟಿಸಿದ್ದೀವಿ. ಈಗ ನೋಡ್ರಿ ಯಾವ ಥರ ಆಗ್ಯಾವ ನೋಡ್ರಿ, ಪುರಿ ಥರ ಎಷ್ಟು ಚಂದ ಉಬ್ಬ್ಯಾವ ನೋಡ್ರಿ ಇವು. ಈ ತರಗ ಏನೈತಿಲ್ಲ, ಈ ತರಗನು ನಾವು ಉತ್ತರ ಕರ್ನಾಟಕ ಕಡೆ ನಮ್ಮ ಕಡೆ ಏನೈತಿಲ್ಲ ಮಾಡ್ತಾರೆ ರೀ. ಈ ಥರ ತರಗ ನಮ್ಮ ಕಡೆ ಮಾಡ್ತಾರೆ. ನೋಡ್ರಿ ಎಷ್ಟು ಮಸ್ತ್ ಬಂದ ನೋಡ್ರಿ. ಎಷ್ಟು
ಎಲ್ಲ ಕಡೆ ಮನೆ ಓಡುತ್ತದ.
ಇಲ್ಲ, ಸುಣ್ಣ ಹಚ್ಚಂಟ್ಲಿ ಹೋಗೋ, ಸುಣ್ಣ ಹಚ್ಬಿಡ. ಆಯಿತು, ಎಲ್ಲ ರೆಡಿ, ಗ್ಯಾಸು ಬಂದ್.
ಬಂದ್. ಬಂದೆಲ್ಲ ಬಂದ್. ಟೈಮ್ ಬಿಡಗೈತೆ, ಊಟ ಸ್ವಲ್ಪ ಮಾಡಿಲ್ಲ.
ಟೈಮ್ 2 ಆಗಿ ಹೋಯ್ತು.
ತರ್ಗ ಅಂತ ನೋಡ್ರಿ, ಗೋಧಿ ಹಿಟ್ಲೆ ನಾನು ತರ್ಗ ಮಾಡಿನು. ಎರಡು ಥರ ತರ್ಗ ಮಾಡಿ ತೋರ್ಸಿನು. ಸಿಂಪಲ್ ಆಗಿ ಮನ್ಯಾಗ ಮಾಡ್ಬೋದು ನಾವು. ನೋಡ್ರಿ ಎಷ್ಟು ಕುರುಮ್ ಕುರುಮ್ ಆಗ್ಯಾವ ನೋಡ್ರಿ, ಎಷ್ಟು ಭಾರಿ ಆಗ್ಯಾವು. ಇವಾಗ ಇವು ನೋಡ್ರಿ ತುರಿದ್ಗತ್ಲೆ ಉಬ್ಬ್ಯಾವು. ಎರಡು ಥರ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡ್ರಿ ನಾ. ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಕೂಡ ಮಾಡಿರಿ. Thank you, ನಮಸ್ಕಾರ.